ಇಳಿದು ಬಾ ತಾಯಿ, ವರಕವಿ ಶ್ರೀ ಬೇಂದ್ರೆಯವರ ಅಭಿನಂದನ ಗ್ರಂಥ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪ್ರಕಟವಾದಂಥದ್ದು. ಸ್ಕ್ಯಾನ್ಡ್ ಜಿರಾಕ್ಸ್ ಪ್ರತಿ ಇದು. ಅದ್ಭುತ ಗ್ರಂಥ. ಎಪ್ಪತ್ನಾಲ್ಕು ಮಹನೀಯರ ಲೇಖನಗಳಿಲ್ಲುಂಟು. ಇವತ್ತಿನ ಲೇಖನ ಶ್ರೀ ಟಿ ಆರ್ ಭಟ್. ಇವರು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಹಿಂದಿ ಪ್ರಾಧ್ಯಾಪಕರಾಗಿದ್ದರು. ಅವರ ಲೇಖನ ಯಾವುದು ಬರೆದಾರೆ? ಬೇಂದ್ರೆ ಹಾಗೂ ಸುಮಿತ್ರಾನಂದನ ಪಂತರ ಕಾವ್ಯ ಎರಡರ ಒಂದು ತೌಲನಿಕ ಅವಲೋಕನ. ಅದ್ಭುತ. ಬೇಂದ್ರೆ, ಕುವೆಂಪು, ಪುತಿನ, ನಮ್ಮ ನರಸಿಂಹ ಮೂರ್ತಿ ಅವರು, ಈ ನಾಲ್ಕೈದು ಕವನ ಕವಿಗಳು ಎಷ್ಟು ಅಜರಾಮರವಾಗಿ ಉಳಿತಾರೆ ನಮ್ಮ ನೆನಪಿನಲ್ಲಿ ಅಂದರೆ, ಅಂತಹ ಅದ್ಭುತ ಕವಿ ಹಿಂದಿ ಭಾಷೆಯಲ್ಲಿ ಸುಮಿತ್ರಾನಂದ ಪಂಥರು. ಹತ್ತೊಂಬತ್ತು ನೂರ ತೊಂಬತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೇಳು ಅಂದರೆ ಸುಮಾರು ಅಲ್ಲ, ಹತ್ತೊಂಬತ್ತು ನೂರ ರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೇಳು ವರ್ಷಗಳವರೆಗೆ ಬದುಕಿ ಬಾಳಿದಂತಹ ಈ ಮಹಾನ್ ಪುರುಷ ಪದ್ಮವಿಭೂಷಣ ಪದ್ಮಭೂಷಣ. ಇವರೂ ಸಹಿತ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ, ನಮ್ಮ ಕುವೆಂಪು ಅವರ ನಂತರ ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಉತ್ತರ ಇವತ್ತು ಏನು ನಾವು ಕಾಶ್ ನಮ್ಮ ಭಾರತದ ಒಂದು ಅದು ಒಂದು ಕಾಶ್ ಇದು ಒಂದು ಹೇಳ್ತೇವೆ, ಸ್ವರ್ಗ ಅಂತ ಹೇಳ್ತೇವೆ ಉತ್ತರಾಖಂಡ. ಅಲ್ಲಿಯ ಕೌಸಾವಿ ಎಂಬುವಂಥ ನಗರದಲ್ಲಿ ಅವರು ಇವತ್ತಿಗೂ ಅವರ ಮನೆ ಒಂದು ಮ್ಯೂಸಿಯಂ ಆಗಿದೆ ಅಂತ ನೋಡಬಹುದು ಹೋದವರು. ಆಮೇಲೆ ಆಶ್ಚರ್ಯ ಅಂದರೆ ಇವರು ಇಪ್ಪತ್ತೆಂಟು ಕೃತಿಗಳನ್ನು ಬರೆದಾರೆ. ಇವರೂ ಸಹಿತ ಸಂಸ್ಕೃತ ಹಿಂದಿ ಮಿಶ್ರಣವಾದ ಕವಿತೆಗಳನ್ನು ಬರೆದಾರೆ. ಅದ್ಭುತವಾದ ಸಾಮಾಜಿಕ ಕವಿತೆಗಳು, ಪ್ರಕೃತಿಯ ಕವಿತೆಗಳು, ಅರವಿಂದರ ತತ್ವಜ್ಞಾನದ ಕವಿತೆಗಳು ಇವೆಲ್ಲ ಇವರಲ್ಲಿ ಇವೆ. ಇಲ್ಲೇ ನಮ್ಮ ಟಿ ಜಿ ಭಟ್ ಅವರು ಬರೀತಾರೆ, ಹಿಂದಿ ಸಾಹಿತ್ಯದ ಶ್ರೇಷ್ಠ ಭಾವಗೀತಕಾರ ಸುಮಿತ್ರಾನಂದ ಪಂತರ ಸಾಹಿತ್ಯ ವ್ಯಕ್ತಿತ್ವವನ್ನು ತೌಲನಿಕವಾಗಿ ಅವಲೋಕ ಮಾಡುವ ಅವಕಾಶ ನನಗೆ ಲಭಿಸಿತು ಬೇಂದ್ರೆಯವರ ಕವನಗಳೊಂದಿಗೆ. ಹೌದು, ಈ ಇಬ್ಬರೂ ಕವಿಗಳ ಕಾವ್ಯ ಪ್ರೇರಣೆ, ಕಾವ್ಯದ ಬೆಳವಣಿಗೆ, ಕಾವ್ಯ ದರ್ಶನ ಹಾಗೂ ಭಾರತೀಯ ಸಾಹಿತ್ಯದಲ್ಲಿ ಅವರ ಸ್ಥಾನಮಾನಗಳನ್ನು ಗುರುತಿಸುತ್ತಾ ತುಲನಾತ್ಮಕವಾಗಿ ನಿಷ್ಕರ್ಷೆ ಮಾಡಿದಾಗ ಕೆಲವು ಗಮನಾರ್ಹ ಸಂಗತಿಗಳು ಕಂಡುಬರುವುವು. ಸ್ಥೂಲವಾಗಿ ಬೇಂದ್ರೆ ಹಾಗೂ ಪಂತರ ವ್ಯಕ್ತಿತ್ವ, ಸಾಹಿತ್ಯಿಕ ಧೋರಣೆ ಹಾಗೂ ಕಾವ್ಯ ಚಿಂತನೆಗಳ ಅದ್ಭುತ ಅದ್ಭುತ ಅಂತ ಬರೀತಾರೆ. ಬೇಂದ್ರೆಯವರು ತಮ್ಮ ಭಾವಗೀತೆಯ ಮೂಲಕ ನವ ಮನ್ವಂತರವನ್ನೇ ಪ್ರಾರಂಭಿಸ್ತಾರಲ್ಲ, ಹಾಗೆಯೇ ಕವಿ ಪೀಳಿಗೆಗೆ ಆದರ್ಶರಾಗ್ತಾರಲ್ಲ ಬೇಂದ್ರೆಯವರು, ಅದರಂತೆ ಹಿಂದಿ ಸಾಹಿತ್ಯದಲ್ಲಿ ಬೇಂದ್ರೆಯವರ ಸಮಕಾಲೀನ ಕವಿಗಳಾದ ಸುಮಿತ್ರಾನಂದ ಪಂತರು ಭಾವಗೀತೆಗಳ ಮೂಲಕ ಇದೇ ತೆರನಾದ ಸಾಧನೆಗಳನ್ನು ಕಾವ್ಯಕ್ಷೇತ್ರದಲ್ಲಿ ಮಾಡತೊಡಗಿದರು. ಪಂತರ ಕಾ ಪೂರ್ವ ಕಾವ್ಯದಲ್ಲಿ ವಸ್ತುನಿಷ್ಠತೆಯೇ ಕಾವ್ಯದ ದಾರಿಯಾಗಿತ್ತು. ಆದರೆ ಪಂತರು ಭಾವಗೀತೆಗಳ ಮೂಲಕ ಹಿಂದಿ ಕಾವ್ಯ ವಸ್ತುನಿಷ್ಠವಾಗಿ ಹೊಸ ತಿರುವನ್ನು ಪಡೆಯಿತು ಅಂತ ಬರೀತಾರೆ. ನಾವು ಹಿಂದಿ ರಾಷ್ಟ್ರಭಾಷಾ ಅವೆಲ್ಲ ಕಲಿಬೇಕಾದ್ರೆ, ಹಿಂದಿ ನಮ್ಮ ಇನ್ ಇನ್ ನಮ್ಮ ಎಸ್ ಎಸ್ ಸಿ ಕಲಿಬೇಕಾದ್ರೆ ಒಂದೇ ಎರಡು ಮೂರು ಕವನಗಳನ್ನು ಓದಿದ ನೆನಪು ಅದು ಯಾವ ಇವತ್ತಿಗೆ ಮರ್ತದೆ, ಸಾರಿ ಕ್ಷಮಿಸಿ. ಆಮೇಲೆ ಬೇಂದ್ರೆಯವರ ಕಾವ್ಯದಲ್ಲಿ ಕಾವ್ಯದ ಅನುಸಂಧಾನದಲ್ಲಿ ಅವರ ಕಾವ್ಯ ಪ್ರಜ್ಞೆಯು ವ್ಯಕ್ತಿಗತ ಜೀವನದ ಸಂವೇದನೆಯನ್ನು ಕಾವ್ಯಶಿಲ್ಪದಲ್ಲಿ ಬಹುವಾಗಿ ಪಡೆಯುತ್ತದೆ. ಈ ಕಾವ್ಯಕ್ಕೆ ಬುದ್ಧಿ ಭಾವಗಳ ಸಮನ್ವಯದ ತಾತ್ವಿಕ ಹಿನ್ನೆಲೆ ಇದೆ. ಆದರೆ ಇಲ್ಲಿ ಪಂತರದು ಸ್ವಲ್ಪ ಬಹುವಾಗಿ ವೈಯಕ್ತಿಕ ಸಂವೇದನೆಯ ಅಭಿವ್ಯಕ್ತಿಯಾಗಿದೆ. ಕಾವ್ಯ ರಚನೆಯ ವಿಕಾಸವು ವ್ಯಕ್ತಿತ್ವ ಮತ್ತು ಪರಿಸರದ ವಾತಾವರಣವನ್ನು ಅನ್ವಯಿಸುವುದರಿಂದ ಈ ಸ್ವಲ್ಪ ಭಿನ್ನತೆ ಸ್ವಾಭಾವಿಕವಾಗಿದೆ ಅಂತ ಬರೀತಾರೆ. ಬೇಂದ್ರೆಯವರ ಕಾವ್ಯ ರಚನೆಯಲ್ಲಿ ತೀವ್ರವಾಗಿ ತೊಡಗಿದವರು. ಕ್ರಿಯಾಶೀಲತೆ ಕೊನೆಯಾಗದೇ ಉಳಿದು ಬಿಡ್ತದೆ. ಎಷ್ಟೋ ಇನ್ನೂ ಮುಗದೇ ಇಲ್ಲ, ಅರ್ಧನ ಬರ್ದೇನೆ ಅರ್ಧನ ಬರ್ದೇನೆ ಅಂತ ಹೇಳ್ತಾ ಹೇಳಿದಾರೆ ಅವರು. ಮತ್ತು ಕವಿಕೆ ಕವಿತೆಯಲ್ಲಿ ಪರಿಪೂರ್ಣವಾದ ಜೀವನ ದೃಷ್ಟಿಯನ್ನು ಬಿಂಬಿಸುವುದು ಅವರ ಕಾವ್ಯ ಪ್ರತಿಭೆಯ ಅಪೂರ್ವ ಲಕ್ಷಣ. ಕಂಪ್ ಸಂಪೂರ್ಣ ಜೀವನ ದೃಷ್ಟಿ. ಈಗ ಗರಿ ತಗೊಳ್ರಿ, ಅದರಲ್ಲಿ ಆ ಬೆಳಗು ಕವನ, ಆ ಅರುಣೋದಯ ಜೀವನಕ್ಕೆ ಎಷ್ಟೊಂದು ಸಂಬಂಧವಾಗಿದೆ, ಯಾವ ರೀತಿಯ ಒಂದು ಅದ್ಭುತವಾದ ಅಧ್ಯಾತ್ಮ ದೃಷ್ಟಿ ಇದೆ ಎಂಬುದು ಆ ಬೆಳಗು ಕವನ, ಆ ಗರಿ ಕವನದ ಮೊದಲನೆಯ ಕವನದಲ್ಲಿ ಗೊತ್ತಾಗ್ತದೆ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ, ನಾದಲೀಲೆ, ಗಂಗಾವತರಣ, ಇಳಿದು ಬಾ ತಾಯಿ ಇಳಿದು ಬಾ, ಸಖೀಗೀತ, ಹಾಡು ಪಾಡು ಮುಂತಾದ ಕವನಗಳಲ್ಲಿ ನಾಕುತಂತಿ ಚೈತಾಲೆಯ ದಾರ್ಶನಿಕ ಚಿಂತನೆಗಳಿಂದ ತುಂಬಿಕೊಂಡಿದ್ದರೂ ಜೀವನಾಸಕ್ತಿಯನ್ನು ಪ್ರಕಟಿಸುವಲ್ಲಿ ಇವೆಲ್ಲ ಕವನ ಸಂಗ್ರಹಗಳು ಮಹತ್ವದ ಪಾತ್ರವನ್ನು ಆಡ್ತಾರೆ. ಆದರೆ ಪಂತರು ತಮ್ಮ ಭಾವಗೀತೆಗಳಲ್ಲಿ ಪ್ರಕೃತಿಯ ಸಮಸ್ತವಾದ ವಸ್ತುಗಳನ್ನು ವರ್ಣಿಸುವಲ್ಲಿ ತಮ್ಮ ಕಾವ್ಯ ಪ್ರತಿಭೆಯನ್ನು ಭಾರತೀಯ ಹಿನ್ನೆಲೆಯಲ್ಲಿಯೂ ಅವರೂ ಸಹ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ನಿಸರ್ಗದ ರಮಣೀಯವಾದ ಸನ್ನಿವೇಶಗಳು, ಸೂರ್ಯೋದಯ, ಸೂರ್ಯಾಸ್ತ, ಬೆಡಗು, ಪಕ್ಷಿಲೋಕದ ವೈವಿಧ್ಯ, ಶ್ರಾವಣ ಮಾಸದ ವೈಭವ, ಋತುಮಾನಗಳ ಚಿರಂತನ ಲೀಲೆ, ಇದು ಸಹಜವಾಗಿ ಪಂತರ ಹತ್ರ ಬಂದದು. ಯಾಕಂದರೆ ಆ ಉತ್ತರಾಖಂಡದಂಥ ಆ ಸುಂದರವಾದ ತಾಣದಲ್ಲಿ ಅವರಿದ್ದರು. ಅಲ್ಲಿ ಅದನ್ನು ಅನುಭವಿಸಿದಂಥವ್ರು, ಎಲ್ಲ ಸುಂದರ ಪ್ರಕೃತಿಯ ಸೌಂದರ್ಯವನ್ನು ತಮ್ಮ ಹೃದಯದೊಳಗೆ ಇರಿಸಿಕೊಂಡಂಥವರು ಇವರು ಪಂತರು, ಸುಮಿತ್ರಾನಂದ ಪಂತರು ಅಂತ. ಬೇಂದ್ರೆ ಮತ್ತು ಪಂತರು ತಮ್ಮ ಕಾವ್ಯದಲ್ಲಿ ಚಿತ್ರಿಸುವ ಪ್ರೇಮ ದರ್ಶನವು ಸಾಹಿತ್ಯ ಜಗತ್ತಿನಲ್ಲಿ ಅತ್ಯಂತ ವಿರಳವಾದುದು ಅಂತ ಬರೀತಾರೆ ಇಲ್ಲಿ ಟಿ ಜಿ ಭಟ್ರು. ನನಗಿಲ್ಲಿ ಖೇದ ಏನು ಅನ್ನಿಸ್ತದೆ ಅಂದ್ರೆ, ಟಿ ಜಿ ಭಟ್ರು ಉದಾಹರಣೆಗಳನ್ನು ಎರಡೆರಡು ಲೈನು, ಮೂರು ಮೂರು ಲೈನು ಉದಾಹರಣೆಗಳನ್ನು ಏಕೆ ಕೊಡಲಿಲ್ಲ ಅಂತ ಅನ್ನಿಸ್ತದೆ. ಪ್ರೇಮದ ವಿವಿಧ ಮುಖಗಳ ಅಭಿವ್ಯಕ್ತಿ ಹಾಗೂ ಸೌಂದರ್ಯ ದರ್ಶನ ಪಂತರ ಕಾವ್ಯದಲ್ಲಿ ಕಾಣಿಸಿಕೊಂಡರೆ ಬೇಂದ್ರೆಯವರ ಕವಿತೆಗಳಲ್ಲಿ ಅವೆರಡರೊಂದಿಗೆ ದಾಂಪತ್ಯ ಪ್ರೇಮದ ಮಧುರತೆ ಹಾಗೂ ಪಾವಿತ್ರ್ಯ ಅಲ್ಲದೆ ಸಖ್ಯ ಯೋಗವನ್ನು ನಿರೂಪಿಸುವ ಧೋರಣೆಯ ಅಪೂರ್ವ ಸಾಧನೆಯಾಗಿದೆ. ಸಖ್ಯ ಯೋಗ ನಾವು ಹಿಂದಕ್ಕೆ ನೋಡಿದ್ವಿ ಕೆಲವೊಂದು ಚಾಪ್ಟರ್ನೊಳಗೆ ಅಂತ. ಇದೊಂದು ಅದ್ಭುತವಾದಂಥ ಇದು. ಆಮೇಲೆ ಜೀವನದ ಕಷ್ಟ ಸುಖಗಳೊಂದಿಗೆ ದಾಂಪತ್ಯ ಜೀವನದ ಆದರ್ಶಗಳನ್ನು ನಿರೂಪಿಸುತ್ತಾ ಹೊಸ ದರ್ಶನವನ್ನು ಬೇಂದ್ರೆ ನಮಗೆ ತೋರಿಸ್ತಾರೆ, ತೆರೆದು ಇಟ್ಟಿದ್ದಾರೆ. ಸಾಮಾಜಿಕ ಪ್ರಜ್ಞೆ ಬೇಂದ್ರೆ ಪಂತರ ಕಾವ್ಯದಲ್ಲಿ ಸಶಕ್ತವಾಗಿ ಮೂಡಿ ಬಂದಿದೆ ಅಂತಾರೆ ಟಿ ಜಿ ಭಟ್ರು. ಅವಕ್ಕೆ ಬೇಂದ್ರೆಯವರ ಉದಾಹರಣೆಗಳನ್ನು ಕೊಡ್ತಾರೆ, ಆ ಕವನಗಳ ಸಂಕಲನಗಳ ಉದಾಹರಣೆಗಳನ್ನು. ಆದರೆ ಯಾಕೋ ಏನೋ ಅವರು ಕೊಟ್ಟೇ ಇಲ್ಲ. ಯಾವುದು ಇವರ ಕವನ ಸಂಕಲನಗಳನ್ನ ಉದಾಹರಣೆಯನ್ನು ಕೊಟ್ಟೇ ಇಲ್ಲ. ಇಪ್ಪತ್ತೆಂಟು ಕವನ ಸಂಕಲನಗಳ ಪ್ರಸಿದ್ಧ ಆಗ್ಯಾವ. ಯಾರು? ಸುಮಿತ್ರಾನಂದ ಪಂತ್ ಅವರು. ಅವರು ಪದ್ಮವಿಭೂಷಣ ಸಿಕ್ಕದವರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಂದು, ಹತ್ತೊಂಬತ್ತು ನೂರ ಅರವತ್ತೆಂಟರಂದು ಜ್ಞಾನಪೀಠ ಪ್ರಶಸ್ತಿ. ಬೇಂದ್ರೆಯವರು ಯಾವಾಗ ಬಂತು? ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಬಂತು.
ಹೀಗೆ ಮತ್ತು ಅವರು ಅರವಿಂದರ ಬಹಳ ಆಶ್ಚರ್ಯ ಅಂದ್ರೆ ಇಬ್ಬರು ಅರವಿಂದರ ದರ್ಶನ, ಅರವಿಂದರ ತತ್ವಜ್ಞಾನಕ್ಕೆ ಬೆನ್ನು ಹತ್ತಿದಂಥವ್ರು ಯಾರು? ಶ್ರೀ ಬೇಂದ್ರೆಯವರು ಹಾಗೂ ಶ್ರೀ ಸುಮಿತ್ರಾನಂದ ಪಂತರವರು. ಸುಮಿತ್ರಾನಂದ ಪಂತರವರು ಐದು ವರ್ಷಗಳ ಕಾಲ ಐದು ವರ್ಷಗಳ ಕಾಲ ಅರವಿಂದಾಶ್ರಮದಲ್ಲಿದ್ದರಂತೆ. ಅರವಿಂದಾಶ್ರಮದಲ್ಲಿ ಇದ್ರಂತೆ ನಲ್ವ ಹತ್ತೊಂಬತ್ತು ನೂರ ನಲವತ್ತೊಂದರಿಂದ ಹತ್ತೊಂಬತ್ತು ನೂರ ನಲವತ್ತೈದರ ಒಳಗೆ ಅರವಿಂದಾಶ್ರಮದಲ್ಲಿಯೇ ವಾಸವಾಗಿದ್ದರು. ಅಂದರೆ ಇನ್ನೂ ಅರವಿಂದರು ಇದ್ದರು ಆವಾಗನೇ. ಈ ಆವಾಗ ಅಲ್ಲಿಯ ಒಂದು ಆ ವಾತಾವರಣದ ಪ್ರಭಾವದಿಂದ ಅವರು ಅನೇಕ ಕವನ ಸಂಕಲನಗಳನ್ನು ಆವಾಗ ಬರೆದಿರಿಸಿದ್ದಾರೆ. ಬೇಂದ್ರೆಯವರದು ಜನಪದ ಭಾಷೆ. ಬೇಂದ್ರೆ ಅವರು ಎಲ್ಲ ಜಾನಪದ ಎಲ್ಲ ನೋಡಿದ್ದೇವೆ ಸ್ವಲ್ಪ ಹಿಂದಿನ ಕೆಲವು ಶ್ರೇಷ್ಠರು ಬರೆದಂಥ ಕವನಗಳು. ಇವ್ರದ್ದು ಜನಪದ ಭಾಷೆ. ಇವರಿಬ್ಬರ ಕಾವ್ಯಶಕ್ತಿ ಎಷ್ಟು ಘನವಾದುದೋ ಅಷ್ಟೇ ಅವರ ವ್ಯಕ್ತಿತ್ವವು ಬಹುಮುಖವಾಗಿದ್ದು ಅವರು ಆಧುನಿಕ ಯುಗದ ದೃಷ್ಟಾರರಾಗಿದ್ದಾರೆ ಅಂಥೇಳಿ ಟಿ ಜಿ ಭಟ್ ಅವರು ತಮ್ಮ ಮುಗಿಸುತ್ತಾರೆ ತಮ್ಮ ಲೇಖನವನ್ನು. ನಮಸ್ಕಾರ, ಮತ್ತೆ ನಾಳೆ.